ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಕೂಡ ಹಾಜರಾಗ್ಬಿಟ್ಟ. ಕಾವೇರಿ ಅವರು ದಿಗ್ಭ್ರಾಂತಗೊಂಡಿದ್ಯಾಕೆ, ನಿಬ್ಬುರುಗಾಗಿದ್ಯಾಕೆ, ಏನಾಗ್ತದೆ ಇಲ್ಲಿ? ಪೊಲೀಸ್ ಅವರು ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ವಿಧಿಗೆ ಬೆಂಬಲವಾಗಿ ನಿಲ್ಲೋದು ಲಕ್ಷ್ಮೀನ ಯಾರು? ಏನಾಗ್ತದೆ ಇದೆಲ್ಲನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರ ಕೈಗೆ ತಟ್ಟೆ ಇದೆ. ಆ ಒಂದು ತಟ್ಟೆಲಿ ಅರಿಶಿಣದ ದಾರ, ಕೊಂಬು ಎಲ್ಲವೂ ಕೂಡ ಇದೆ. ಅದನ್ನು ಈಗೇನೆ ಪ್ರಿಪೇರ್ ಮಾಡಬೇಕಾಗಿದೆ. ಕಾವೇರಿ ಅವರೇ ಮಂಗಳಸೂತ್ರನ ರೆಡಿ ಮಾಡಬೇಕಾಗಿದೆ. ಜೊತೆಗೆ ಅದಕ್ಕೆ ಅರಿಶಿಣನ ತಾನೇ ಕುಟ್ಟಿ ಪುಡಿ ಮಾಡಿದ ಅರಿಶಿಣನ ಹಚ್ಚಿ ಆ ಒಂದು ಮಾಂಗಲ್ಯವನ್ನು ತಯಾರು ಮಾಡಬೇಕು ಅಂತ ಕೀರ್ತಿ ಹೇಳಿದಾಳೆ. ಈ ಕಡೆ ಕಾವೇರಿ ಅವರಂತೂ ಇದೆಲ್ಲ ಅತಿ ಆಗ್ತಿದೆ ಅಂದರೆ ಏನೂ ಕೂಡ ಅತಿ ಆಗ್ತಿಲ್ಲ ಆಂಟಿ, ಆದರೆ ತಾಳಿ ಮಾಡಬೇಕಿದ್ರೆ ನನಗೆ ದೊಡ್ಡದು ಬೇಡ, ಚಿಕ್ಕದಿರಲಿ. ಜೊತೆಗೆ ನಾಳೆ ಆಗ್ತಿದ್ದಾಗೆ ಡೈಮಂಡ್ ಮಂಗಳಸೂತ್ರನೇ ಇರಬೇಕು ಆಯಿತಾ, ಜೊತೆಗೆ ಅದು ಕುತ್ತಿಗೆಗೆ ಇರಬೇಕು. ಇಲ್ಲ ಅಂದರೆ ನನಗೆ ಆ ರೀತಿ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಉದ್ದ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ, ಕುತ್ತಿಗೆಲಿದ್ರೆ ವೈಷ್ಣವ ಹಗ್ ಮಾಡ್ದಾಗೆ ಅನಿಸುತ್ತೆ. ಈ ರೀತಿ ಎಲ್ಲ ಅತ್ತೆ ಜೊತೆ ಮಾತನಾಡೋಕೆ ನಾಚಿಕೆ ಪಡ್ಕೋಬೇಕು, ಆದರೆ ನೀವು ನನ್ನ ಮುದ್ದು ಆಂಟಿ ಅಲ್ವಾ, ಆ ರೀತಿ ನನ್ನ ನಿಮ್ಮ ನಡುವೆ ಇಲ್ಲ ಅಲ್ವಾ, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ ಅಂತ ಕೀರ್ತಿ ಹೇಳ್ತಾಳೆ. ಇದೆಲ್ಲ ಅತಿ ಆಗ್ತಿದೆ ಅಂತ ಅನ್ನಿಸ್ತಿಲ್ವಾ ಕೀರ್ತಿ ಅಂತ ಕಾವೇರಿ ಅವರು ಕೇಳ್ತಾ ಇದ್ರೆ, ಏನು ಮಾತಾಡ್ತಿದ್ರ ಆಂಟಿ, ನಾನೇನು ತಪ್ಪು ಮಾಡ್ತಿಲ್ಲ, ನನ್ನ ಅತ್ತೆ ನನಗೆ ಮಾತು ಕೊಟ್ಟಿದ್ರು, ಆ ಮಾತನ್ನು ನಾನು ನೆರವೇರಿಸ್ತಿದ್ದೀನಿ, ಅವ್ರ ಮಾತನ್ನು ಮುರಿಬಾರ್ದು ಅಂತ ಅದಕ್ಕೆ ಶತಪ್ರಯತ್ನ ಮಾಡ್ತಾ ಇದ್ದೀನಿ. ಬೇಗ ಬೇಗ ಬನ್ನಿ ಆಂಟಿ, ಟೈಮ್ ಆಗ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಕುಟ್ಟಿ ಪುಡು ಮಾಡ್ತಿದ್ದಾಗೆ ಕಾವೇರಿ ಅವ್ರಿಗೆ ಅನ್ನಿಸ್ತಿದೆ, ಏನಪ್ಪಾ ಇದು, ನಾನು ಅನ್ಕೊಂಡಾಗೆ ಇಲ್ಲ, ನಿಜವಾಗ್ಲೂ ಈ ಬಾರಿ ನನ್ನ ಮಗ ನನ್ನಿಂದ ದೂರ ಆಗ್ಬಿಡ್ತಾನೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಇದೇನು ನನ್ನ ಕೇಡ್ಗಾಲಕ್ಕೂ ಅಥವಾ ನನ್ನ ಕರ್ಮಗಳಿಗೂ ಗೊತ್ತಾಗ್ತಿಲ್ಲ ಅಂತದ್ದಾಗೆ ಅವತ್ತು ಗೊಂಬೆ ಆಡಿಸ್ತಕ್ಕಂಥವ್ರು ಹೇಳಿದ ಮಾತುಗಳು ನೆನಪಾಗುತ್ತೆ. ನಿನ್ನ ಕೇಡುಗಾಲ ಹತ್ರ ಬಂದಿದೆ, ನಿನ್ನ ಕರ್ಮಗಳು ನಿನ್ನ ಬಿಡೋದಿಲ್ಲ, ದೇವ್ರು ಬಿಟ್ರು ಅಂತ ಹೇಳಿದ ಮಾತು ನೆನಪಾಗುತ್ತಾ. ಜೊತೆಗೆ ಇಲ್ಲಿ ಕೀರ್ತಿನ ನೋಡ್ತಿದ್ರೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ, ಖಂಡಿತ ಏನೋ ಮಾಡೇ ಮಾಡ್ತಾಳೆ. ಲಕ್ಷ್ಮಿ ಬಂದರೆ ವೈಷ್ಣು ಬಂದರೆ ಏನು ಮಾಡಲಿ ನಾನು ಅಂತ ಹೆದರ್ಕೊಂಡೆ ಕುಟ್ಟು ಪುಡಿ ಮಾಡ್ತಾರೆ. ಪುಡಿ ಮಾಡ್ತಿದ್ದಾಗೆ ಪುಡಿ ಆಯಿತು ಅಂತ ಹೇಳಿ ಅರಿಶಿಣದ ಕೊಂಬಿಗೆ ಅರಿಶಿಣನ ಹಚ್ಚುತ್ತಾರೆ. ತದನಂತರ ಆಯಿತು ಅಂದಾಗ ಸರಿ ಆಯಿತು, ನಮ್ಮ ಆಂಟಿಗೆ ಡೋಲುನ ಕೊಡಿ, ಬ್ಯಾಂಡ್ ಬಜಾಯಿಸ್ಕೊಂಡು ಬರಬೇಕು ಆಂಟಿ, ನೀವು ಬೆಟ್ಟದ ತುದಿಗೆ ಅಂತಂದರೆ ಏನಿದೆಲ್ಲ ಕೀರ್ತಿ ಅಂದಾಗ, ಹೌದು ಆಂಟಿ, ನೀವೇನು ಕೂಡ ಡ್ರಾಮಾ ಮಾಡುವಾಗಿಲ್ಲ, ಏಜ್ ಆಗಿದೆ, ನನಗಷ್ಟು ದೂರ ಬರೋಕ್ಕಾಗಲ್ಲ ಅಂತ, ನೀವು ಸತ್ತರೂ ಪರವಾಗಿಲ್ಲ, ಬಟ್ ನೀವು ಬ್ಯಾಂಡ್ ಬಜಾಯಿಸ್ಕೊಂಡು ಬರಲೇಬೇಕು. ನನಗೆ ನನ್ನ ಮದುವೆ ಆಗಬೇಕಾದ್ರೆ ಒಂದು ಆಸೆ ಇತ್ತು ಗೊತ್ತಾ, ಲಕ್ಸುರಿ ಎಂಟ್ರಿ ಕೊಡಬೇಕು ಅಂತ. ಆದರೆ ಲಕ್ಸುರಿ ಮದುವೆಲೂ ಕೂಡ ಇಂಥ ಬೆಸ್ಟ್ ಎಂಟ್ರಿ ಸಿಗೋದಿಲ್ಲ ಅನ್ಸುತ್ತೆ. ಯಾಕಂದರೆ ಅತ್ತೆನೇ ಸೊಸೆಗೆ ಬ್ಯಾಂಡ್ ಬಜಾಯಿಸೋದು ಅಂದರೆ ಏನು ಸುಮ್ಮನೆನಾ? ಬೇಗ ಬೇಗ ಬನ್ನಿ ಆಂಟಿ, ಆದಷ್ಟು ಬೇಗ ಬನ್ನಿ, ಆಮೇಲೆ ಮುಹೂರ್ತಕ್ಕೆ ತಡವಾಗ್ಬಿಡತ್ತೆ ಅಂತ ಕಾಲ್ ಕಟ್ ಮಾಡಿದೆ. ಈ ಕಡೆ ಕೀರ್ತಿ ಕೂಡ ಬೆಟ್ಟದ ಹತ್ರನೇ ಹೋಗ್ತಾ ಇದ್ರೆ ಈ ಕಡೆ ಲಕ್ಷ್ಮಿ, ಏನಿದು ನಮ್ಮ ಮೂವರು ಕೂಡ ಭೇಟಿ ಆಗ್ತಾನೆ ಇಲ್ವಲ್ಲ, ಯಾಕೆ ರೀತಿ ಆಗ್ತದೆ, ಇಲ್ಲ ಏನೇ ಆಗಲಿ ನಮ್ಮ ಮೂವರು ಭೇಟಿ ಆಗಲೇಬೇಕು. ಅವತ್ತು ಕೂಡ ಕಿಡ್ನಾಪ್ ಆಯಿತು, ಈಗಲೂ ಕೂಡ ಇವ್ರ ಕಾಲ್ ಸ್ವಿಚ್ ಆಫ್ ಬರ್ತದೆ ಫೋನ್, ಏನು ಮಾಡುದು, ಆದರೆ ಹೋಗಲೇಬೇಕು, ನಮ್ಮ ಮೂವರು ಭೇಟಿಯಾಗಿ ಇದಕ್ಕೊಂದು ಫುಲ್ ಸ್ಟಾಪ್ ಕೊಡಲೇಬೇಕು ಅಂತ ಯೋಚನೆ ಮಾಡ್ತಾಳೆ. ಅವಳಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ. ಈ ಕಡೆ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಮೇಡಮ್, ಜೀವಕ್ಕೆಂತ ಬೇರೆ ಏನೂ ಕೂಡ ಮುಖ್ಯ ಅಲ್ಲ ಅಲ್ವಾ ಅಂತ ಕ್ಯಾಬ್ ಡ್ರೈವರ್ ಹೇಳ್ತಿದ್ರೆ, ಜೀವನ ಗೆದ್ದು ಬಂದದ್ದಾಗಿದೆ, ಜೀವನ ಮುಖ್ಯ, ಮೂವರ ಬದುಕಿದೆ, ನಾನು ಹೋಗ್ಲೇಬೇಕು ಅಂದಾಗ ಸರಿ ಆಯಿತು ಅಂತ ಕರ್ತ್ಕೊಂಡು ಹೋಗ್ತಿದ್ದಾರೆ. ಇದರ ನಡುವೆ ಇಲ್ಲಿ ಪಾರ್ಕಲ್ಲಿ ವಿಧಿ ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದಾಳೆ. ಬರ್ಡೇ ಸೆಲೆಬ್ರೇಷನ್ ಮೂಡಲ್ಲಿದ್ರು ಕೂಡ ಈ ಕಡೆ ಲವ್ವರ ಅಂತೂ ಬೇಬಿ ಅಂತ ಹೇಳಿ ಅವಳ ಸಿಟ್ಟನ್ನ ಮರೆ ಮಾಚೆ ಬಿಡ್ತಾರೆ. ಅವರ ಪ್ರೀತಿಯ ಮಾತುಗಳಿಗೆ ಇಲ್ಲಿ ವಿಧಿಯ ಕೋಪ ಕೂಡ ತಣ್ಣಗಾಗ್ಬಿಡುತ್ತೆ. ಅಷ್ಟರಲ್ಲಿ ಇಬ್ರು ಕಾನ್ಸ್ಟೇಬಲ್ಸ್ ಬರ್ತಾರೆ. ಏನ್ ಮಾಡ್ತಿದ್ರ ಪಬ್ಲಿಕ್ ಪ್ಲೇಸಲ್ಲಿ ಅಂತ ಹೇಳ್ತಿದ್ರೆ, ಏನ್ ಮಾಡ್ತಿದ್ದೇವೆ ಸರ್, ನಾನು ಏನೂ ಕೂಡ ಮಾಡ್ತಾನೆ ಇಲ್ವಲ್ಲ ಅಂದಾಗ, ಹೋ ಇನ್ನೇನ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಪಬ್ಲಿಕ್ ಪ್ಲೇಸಲ್ಲೆಲ್ಲ ಇದನ್ನೆಲ್ಲ ಮಾಡಬಾರ್ದು ಅಂತ ಗೊತ್ತಿದೆ ಅಲ್ವಾ ನಿಮಗೆ ಅಂತ ಹೇಳ್ತಿದ್ದಾರೆ. ನೋಡಿ ಸರ್, ನಾವು ಯಾರಿಗೂ ಕೂಡ ಡಿಸ್ಟರ್ಬ್ ಮಾಡ್ತಿಲ್ಲ, ನಾವು ಏನೂ ಕೂಡ ಕೆಟ್ಟದಾಗಿ ನಡ್ಕೋತಿಲ್ಲ, ನಾವು ಆರಾಮಾಗಿ ಪಾರ್ಕಲ್ಲಿ ಕುತ್ಕೊಂಡಿದ್ದೀವಿ ಅಷ್ಟೇ, ನೀವ್ಯಾಕೆ ತಪ್ಪಾಗಿ ಯೋಚನೆ ಮಾಡ್ತಿದ್ರ ಅಂತ ಹೇಳ್ತಿದ್ದಾರೆ. ಏನೋ ಬಿಟ್ಬಿಡಪ್ಪ ಹೋಗೋಣ ಅಂತ ಇನ್ನೊಬ್ರು ಕಾನ್ಸ್ಟೇಬಲ್ ಹೇಳಿದ್ರೆ, ಸುಮ್ಮನಿರು, ಇವರಿಬ್ರು ಈಗ ಲವ್ ಮಾಡೋದು, ಆಮೇಲೆ ಓಡೋಗೋದು, ಆಮೇಲೆ ಅವ್ರ ಮನೆಯವ್ರು ಬಂದು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಡೋದು, ಮತ್ತೆ ನಮ್ಮ ಕಾನ್ಸ್ಟೇಬಲ್ ನಮ್ಮ ಜೂರಿಸ್ಟ್ರಿಕ್ಷನ್ಗೆ ಬರುತ್ತೆ, ಆಮೇಲೆ ನಾವೇ ಇದನ್ನೆಲ್ಲ ಕೂಡ ಹ್ಯಾಂಡಲ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದೆ. ಈ ಕಡೆ ತರಾಟೆಗೆ ತಗೊಳಕ್ ಬಂದ್ರೆ ಈ ಕಡೆ ವಿಧಿ ಲವ್ವರ್ ಅಂತೂ ಯಾರು ಅಂತ ನನ್ಗೆ ಗೊತ್ತಾ, ಏನು ನಮಗೂ ಕೂಡ ಲಾ ಎಲ್ಲ ಗೊತ್ತಿದೆ, ಈ ರೀತಿ ಎಲ್ಲ ನಡ್ಕೊಳ್ಳೋ ಆಗಿಲ್ಲ, ಎರ್ರಾಬಿನೇ ನಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋ ಆಗಿಲ್ಲ ಅಂತ ಮಾತಿಗೆ ಮಾತು ಬೆಳೆಸ್ತಿದ್ದಾರೆ. ಜೊತೆಗೆ ನಿಮ್ಗೇನು ತಿಂಗಳು ಕೊನೆಯಲ್ಲಿ ದುಡ್ಡು ಶಾರ್ಟೇಜ್ ಇದ್ರೆ ಹೇಳಿ ಕೊಟ್ಬಿಡ್ತೀವಿ ಅಂತದಾಗ ಇಲ್ಲಿ ಕಾನ್ಸ್ಟೇಬಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಮಗೆ ದುಡ್ಡನ್ನ ಆಸೆ ತೋರಿಸ್ತೀಯ, ನಮ್ಮ ಬಗ್ಗೆ ನೀನು ಚಿಪ್ಪಾಗಿ ಮಾತಾಡ್ತೀಯ, ಬಾ ನಾವು ಹೇಗೆ ಕೆಲಸ ಮಾಡ್ತೀವಿ ಅಂತ ತೋರಿಸ್ತೀನಿ ನಿನ್ನ ಅಂತ ಹೇಳಿ ಕಾನ್ಸ್ಟೇಬಲ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ವಿಧಿ ತುಂಬ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಈ ಕಡೆ ಲಕ್ಷ್ಮಿ ಕೀರ್ತಿ ಬಳಿ ಹೋಗ್ತಿದ್ದಾಳೆ. ಇದ್ರ ನಡುವೆ ಏನಾದರೂ ಇಲ್ಲಿ ವಿಧಿ ಮತ್ತೆ ಆ ಹುಡುಗ ಇಬ್ರು ಕೂಡ ಪೊಲೀಸ್ ಅವರು ಇಟ್ಕೊಂಡು ಹೋಗ್ಬೇಕಿದ್ರೆ ಅಥವಾ ಲಕ್ಷ್ಮಿ ನೋಡಿ ಅವರನ್ನ ಬಿಡಿಸ್ತಾಳ ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲೇ ಇದು ಒಂದು ಬಗೆ ಹರಿತಾ ಇದ್ರ ಮುಖಾಂತರ ವಿಧಿಗೆ ಲಕ್ಷ್ಮಿ ಬಗ್ಗೆ ಇರ್ತಕ್ಕಂಥ ಕೋಪ ಹೋಗುತ್ತಾ, ವಿಧಿ ಕೂಡ ಲಕ್ಷ್ಮಿನ ಅತ್ಕಿ ಅಂತ ಒಪ್ಕೋತಾಳ. ಖಂಡಿತ ಅದ್ರ ಚಾನ್ಸಸ್ ಇದೆ. ಕತೆ ಕೊನೆಯತ್ತ ಸಾಕ್ತಿರೋದ್ರಿಂದ ಇದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಕೊಡ್ಬೇಕಾಗಿದೆ. ವಿಧಿ ಲಕ್ಷ್ಮಿನ ಅತ್ಕಿ ಅಂತ ಒಪ್ಕೋಬೇಕಾಗಿದೆ. ಹಾಗಿದ್ರೆ ವೈಷ್ಣವಿಯಲ್ಲಿ ವೈಷ್ಣವ್ ಯಾಕೆ ಇನ್ನೂ ಕೂಡ ಸ್ವಿಚ್ ಆನ್ ಮಾಡಿಲ್ಲ, ಎಲ್ಲ ಹೋಗಿದ್ದಾನೆ ವೈಷ್ಣವ್? ಜೊತೆಗೆ ಕೀರ್ತಿ ಮಂಟಪ ಸಿದ್ಧವಾಗಿದೆ. ಈ ಕಡೆ ಕೀರ್ತಿ ಮಂಟಪದ ಹತ್ರ ಬರ್ತಾ ಇದ್ರೆ ಈ ಕಡೆ ಡೋಲು ಬ್ಯಾಂಡು ಬಜಾಯಿಸ್ಕೊಂಡಿದ್ದೆ ಕಾವೇರಿಯವರು ಹೊಡೆದು ಹೊಡೆದು ಸುಸ್ತಾಗಿದೆ. ಫೈನಲಿ ಅವರು ಕೂಡ ಮಂಟಪದ ಹತ್ರ ಬರ್ತಿದ್ದಾರೆ. ಈ ಕಡೆ ತುಂಬಾ ಚೆನ್ನಾಗಿ ಗೊತ್ತು ಕೀರ್ತಿಗೆ ಕಾವೇರಿ ಆಂಟಿ ಅಂತಂತವರೆಲ್ಲ ಕಳ್ಳಾಟ ಕಣ್ಣ ಮುಚ್ಚಾಲೆ ಆಡೋದ್ರಲ್ಲಿ ಎಕ್ಸ್ಪೋರ್ಟ್ ಅಂತ. ಅದಕ್ಕೋಸ್ಕರನೇ ಒಂದು ಕ್ಯಾಮನ್ನು ಆಲ್ರೆಡಿ ಇಟ್ಟಿದ್ದಾಳೆ, ಫಿಕ್ಸ್ ಮಾಡಿದಾಳೆ. Because ಇವರಿಬ್ಬರ ನಡುವೆ ನಡೀತಕ್ಕಂಥ ಎಲ್ಲ ವಿಷಯಗಳು ಕೂಡ ಅದರಲ್ಲಿ ಕ್ಯಾಪ್ಚರ್ ಆಗಬೇಕು, ಇಲ್ಲ ಅಂತ ನುಸ್ಕುಳ್ಕೊಳ್ಳೋ ಚಾನ್ಸಸ್ ಇರೋದ್ರಿಂದಾಗಿ ಇಲ್ಲಿ ಕೀರ್ತಿ ಈ ಒಂದು ಪ್ಲಾನ್ ಅನ್ನ ಮಾಡಿದಾಳೆ. ಫೈನಲಿ ಇಲ್ಲಿ ಕಾವೇರಿ ಅವರು ಮಂಟಪದ ಹತ್ರ ಬರೋಕು, ಮಂಟಪದ ಹತ್ರ ಕೀರ್ತಿ ಮದುಮಗಳಾಗಿ ಎಂಟ್ರಿ ಕೊಡೋದಕ್ಕೂ ರೆಡಿ ಆಗತ್ತೆ. ಏನಿದೆಲ್ಲ ಅಂತ ಅನ್ಕೋತಿದ್ದಾರೆ. ಕೀರ್ತಿ ಮಾತ್ರ ಮದುಮಗಳಾಗಿ ಮಂಟಪಕ್ಕೆ ರೆಡಿ ಆಗಿ ಬಂದೇ ಬಿಟ್ಲ. ಮಂಟಪ ರೆಡಿ ಆಯ್ತು, ಕೀರ್ತಿ ರೆಡಿ ಆಗಿದ್ದಾಯ್ತು. ಆದ್ರೆ ಮದುಮಗ ಇಲ್ಲಿ ಮದುಮಗ ಕೂಡ ರೆಡಿ ಆಗಿ ವೈಷ್ಣವ್ ಬಂದೇ ಬಿಟ್ನ. ಬಿಗ್ ಟ್ವಿಸ್ಟ್ ಏನಾದರೂ ಸಿಗ್ತಾ ಇದೆಯಾ? ಇದ್ರ ಜೊತೆಗೆ ಲಕ್ಷ್ಮಿ ಕೂಡ ಎಂಟ್ರಿ ಕೊಡ್ತಿದ್ದಾಳೆ. ಈ ನಾಲ್ವರ ನಡುವೆ ನಡೀತಕ್ಕಂಥ ಸಂಭಾಷಣೆ ಏನಾಗಿರ್ಬೋದು, ಕ್ಲೈಮ್ಯಾಕ್ಸ್ ಹೇಗಿರ್ಬೋದು, ಯಾವ ರೀತಿಯ ಕತೆ ಇನ್ನೂ ಕೂಡ ಟ್ವಿಸ್ಟ್ ಟರ್ನ್ ತಗೊಂಡು ಮುಂದೆ ಸಾಗುತ್ತಾ ಅಥವಾ ಕ್ಲೈಮ್ಯಾಕ್ಸ್ ಆಗುತ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ.